Hi friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಬೆಂಡೆಕಾಯಿ ಉಪ್ಕರಿ ಮಾಡ್ತಾಯಿದ್ದೇವೆ ನೋಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಕಾಲು ಕಪ್ ಕಾಯಿ ತುರಿ, ಆರು ಎಸಳು ಬೆಳ್ಳುಳ್ಳಿ, ಮೂರು ಚಿಲ್ಲಿ, ಒಂದು ಆನಿಯನ್, ಒಂದು ಹತ್ತು ಎಸಳು ಕರಿಬೇವು, ಒಂದು ಸ್ವಲ್ಪ ಇಷ್ಟು ನಾನು ಹುಣಸೆಹಣ್ಣನ್ನು ತಗೊಂಡಿದ್ದೇನೆ, ಒಂದು ಸ್ಪೂನ್ ಸಾಸಿವೆ, ಒಂದು ಚಿಕ್ಕ ಪೀಸ್ ಬೆಲ್ಲ. ಇವಾಗ ಇದನ್ನು ನಾನು ಬೆಂಡೆಕಾಯಿಯನ್ನು ಕಟ್ ಮಾಡಿ ತಗೊಂಬರ್ತೇನೆ. ಇವಾಗ ಬೆಂಡೆಕಾಯಿ ಉಪ್ಕರಿ ಮಾಡೋದು ಹೇಗಂತ ನಿಮಗೆ ನಾನು ತೋರಿಸ್ಕೊಡ್ತೇನೆ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ನಾನು ಹುಣಸೆಹಣ್ಣನ್ನು ತಗೊಂಡಿದ್ದೇನಲ್ಲ, ಅದನ್ನು ನೀರಿಗೆ ಹಾಕಿ ಇಟ್ಕೊಂಡಿದ್ದೇನೆ. ಇದರ ನೀರನ್ನು ಸೇರಿಸ್ಕೋಬೇಕಲ್ಲ ನಾವು, ಅದಕ್ಕೋಸ್ಕರ ಮೊದಲಿಗೆ ನಾನು ಬಾಣಲೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಆಯಿಲನ್ನು ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ಸಾಸಿವೆಯನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ನಾನು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಿದ್ದೇನೆ. ನಾನು ಜಜ್ಕೊಂಡು ಹಾಕಿದ್ದೇನೆ ಬೆಳ್ಳುಳ್ಳಿ. ಹಾಗೆಯೇ ಕರಿಬೇವನ್ನು ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಮೆಣಸಿನಕಾಯಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಕೊನೆಗೆ ನಾನು ಈರುಳ್ಳಿಯನ್ನು ಸೇರಿಸ್ಕೊಳ್ತಿದ್ದೇನೆ. ಇವಾಗ ಕಟ್ ಮಾಡ್ಕೊಂಡಿರೋ ಬೆಂಡೆಕಾಯಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇವಾಗ ಇದಕ್ಕೆ ನಾನು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ತಿದ್ದೇನೆ. ನೋಡಿ, ಆವಾಗ ನಾನು ನೀರಿಗೆ ಹಾಕಿಟ್ಕೊಂಡಿದ್ದೇನಲ್ಲ ಹುಣಸೆ ಹಣ್ಣನ್ನು, ಅದರ ನೀರಿದು. ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಿದ್ದೇನೆ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ಇವಾಗ ನಾನು ಮುಚ್ಚಿಬಿಟ್ಟಿಡ್ತೇನೆ, ಒಂದು ಹತ್ತು ನಿಮಿಷ ಹಂಗೇನೆ ಬೇಯಲಿ. ಇವಾಗ ಮುಚ್ಚಲು ಓಪನ್ ಮಾಡ್ಕೊಳ್ಳೋಣ. ಇವಾಗ ನಾವು ರುಚಿಗೆ ತಕ್ಕ ಹಾಗೆ ಬೆಲ್ಲವನ್ನು ಸೇರಿಸ್ಕೊಳ್ಳೋಣ. ಇದು ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಬೆಂಡೆಕಾಯಿ ಉಪ್ಕರಿ. ಇವಾಗ ಕಾಲು ಸ್ಪೂನ್ನಷ್ಟು ನಾನು ಅರಿಶಿನ ಪೌಡರ್ ಹಾಕ್ಕೊಳ್ತಿದ್ದೇನೆ.
ಸ್ವಲ್ಪ ಎರಡು ನಿಮಿಷ ಮುಚ್ಚಿಡೋಣ. ಓಪನ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಬೆಂದ್ಬಿಟ್ಟಿದೆ. ಇವಾಗ ಇದಕ್ಕೆ ನಾವು ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋಣ. ಮನೆಯಲ್ಲಿ ಏನಾದರೂ ಐಟಮ್ ಇಲ್ಲದಾಗ ಬೆಂಡೆಕಾಯಿ ಒಂದಿದ್ದರೆ ಈ ಥರ ಸಿಂಪಲ್ ಆಗಿ ರೆಸಿಪಿಯನ್ನು ಮಾಡ್ಬೋದು ದಿಢೀರಾಗಿ. ಏನಿಲ್ಲ, ಒಂದು ಹದಿನೈದು ನಿಮಿಷದಲ್ಲಿ ಆಗೋಗುತ್ತೆ ಬೆಂಡೆಕಾಯಿ ಉಪ್ಕರಿ. ಅದಕ್ಕೆ ಹುಳಿ ಬೆಲ್ಲ ಹಾಕಿದ್ವಲ್ಲ, ಸೂಪರ್ ಆಗಿರುತ್ತೆ ಟೇಸ್ಟ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಬೆಂಡೆಕಾಯಿ ಉಪ್ಕರಿ ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ನೋ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.